Good morning ಎಲ್ರಿಗೂ, welcome to our channel Manju and Manu. ಅದೇನೋ ಹೇಳ್ತಾರಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಅಂತ, ಹಂಗಾಗೋಯ್ತು ಇವಾಗ ನನಗೆ. ಇವತ್ತು 8:30ಗೆ ಎದ್ದಿದ್ದೀನಿ ಆರಾಮಾಗಿ. ನಾನು ಆಫೀಸ್ ಇರೋದು 2 ಗಂಟೆಗೆ. 8:30ಗೆ ಎದ್ದು ಇವಾಗ 9 ಗಂಟೆ ಒಂದು 20 ಮಿನಿಟ್ಸ್ ಸುಮ್ಮನೆ ಕೂತ್ಕೊಂಡಿದ್ದೆ ಮನು ಹತ್ರ ಮಾತಾಡ್ಕೊಂಡಲ್ಲ, ಅವ್ರೇನೋ ಇನ್ಸ್ಟಾಗ್ರಾಮ್ ರೀಲ್ಸ್ಗಳು ನೋಡ್ತಾ ಇದ್ರು, ಪಕ್ಕದಲ್ಲಿ ನೋಡ್ಕೊಂಡು ಕೂತಿದ್ದೆ ನಾನು. ಇವಾಗ ಎದ್ದೋಗಿ ಬಿಸಿನೀರು ಕುಡಿತಾ ಇದ್ದೀನಿ, ಕಾಫಿಗೆ ಇಟ್ಟಿದ್ದೀನಿ. ಟೈಮ್ ಎಷ್ಟಾಯ್ತು ಮನು?
9.
9 ಆಯ್ತಾ? ಎಷ್ಟು ರಿಲ್ಯಾಕ್ಸ್ಡ್ ಮೂಡಲ್ಲಿ ಇದ್ದೀನಿ ಗೊತ್ತಾ? ಈ ತರ ಹಬ್ಬ ಡೈಲಿ ಬೈಕೊಂಡು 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 ಎದ್ದು ಹೋಗಿ ಸಿಸ್ಟಮ್ ಮುಂದೆ ಕೂತ್ಕೊಂತಾ ಇದೆ 7 ಗಂಟೆಗೆ, 6:45ಗೆ ಎದ್ದೋಗಿ 7 ಗಂಟೆಗೆ ಕೂತ್ಕೊಂತಾ ಇದ್ದೆ ಬೈಕೊಂಡು. ರಿಲ್ಯಾಕ್ಸ್ ಮಾಡೋಕ್ಕೂ ಟೈಮ್ ಇರ್ತಾ ಇರಲಿಲ್ಲ. ಇವಾಗಂತೂ ಸಖತ್ತಾಗಿ ಅನ್ನಿಸ್ತಾ ಇದೆ, ಒಂಥರ ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ, ಏನು ಮಾಡ್ತಾ ಇದೀಯಾ?
ಬ್ರೇಕ್ಫಾಸ್ಟ್.
ಹಿಂಗೆ ಕದ್ದು ಮುಚ್ಚಿ ಮೂಲೆಗೆ ಸೇರ್ಕೊಂಡು ಬೆಳಗ್ಗೆ ಕೇಕ್ ತಿನ್ಕೊಂಡಿದ್ದೀಯಲ್ಲ ಮನು. ಇಲ್ಲಿ ಟೊಮೆಟೊ ಬಾತಲ್ಲ ಇದು. ಆ್ಯಕ್ಚುಲಿ ನಮ್ಮಮ್ಮ ಒಗ್ಗರಣೆ ಅನ್ನ ಅಂತ ಮಾಡ್ತಾರೆ, ಆ ಥರ ಮಾಡೋಕ್ಕೋಗಿದ್ದೀನಿ. ಅದು ಯಾಕೋ ಟೊಮೆಟೊ ಬಾತ್ ಆಗಿರೋ ಥರ ಕಾಣಿಸ್ತಾ ಇದೆ. ನಾವೊಂದು ತಿನ್ನಕ್ಕೆ ಟೇಸ್ಟ್ ಇದ್ರೆ ಸರಿ. ನಂದು ಕುಕ್ಕಿಂಗ್ ಎಲ್ಲ ಮುಗ್ದಾಯ್ತು ಗೊತ್ತಾ? ಸಾಂಬಾರ್ ಮಾಡಿಟ್ಟೆ, ಬ್ರೇಕ್ಫಾಸ್ಟ್ ಮಾಡಿಟ್ಟೆ, ಮಧ್ಯಾಹ್ನ ಒಂದು ಅನ್ನಕ್ಕೆ ಇಟ್ಕೋಬೇಕು. ಈ ಕುಕ್ಕರ್ ಖಾಲಿ ಆದ್ಮೇಲೆ ಇವಾಗ ನನಗೆ ಕಿಚನ್ಗೆ 1 ಅವರ್ ಸಾಕು, ಎಲ್ಲಾನು ಮುಗಿಸ್ಬಿಟ್ಟು ಇನ್ನ 2 ಗಂಟೆ ತನಕ ಫ್ರೀ ಬರ್ಡ್ ನಾನು. ಸಾಹೇಬ್ರ 11 ಗಂಟೆ ಆಗಿದೆ, ಬ್ರೇಕ್ಫಾಸ್ಟ್ ಕೊಟ್ಟಿಲ್ಲ ಅಂತ ನಿನ್ನೆ ಕೇಕ್ ತಂದಿದ್ವಿ, ಪ್ಲಮ್ ಕೇಕು. ಕ್ರಿಸ್ಮಸ್ ಸ್ಪೆಷಲ್ಗೆ ಅಂದ್ಬಿಟ್ಟು ಪ್ಲಮ್ ಕೇಕ್ಗಳು ಮಾಡಿಟ್ಟಿದ್ದಾರೆ, ತಗೊಂಡಿದ್ವಿ, ತುಂಬಾ ಚೆನ್ನಾಗಿದೆ. ನಿನ್ನೆ ನೈಟು ತಿಂದ್ವಿ ಅಲ್ವಾ ಮನು?
ಫ್ರೆಶ್
ಟೂಟಿ ಫ್ರೂಟಿ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ, ಮೈಲ್ಡ್ ಸ್ವೀಟು. ಆಯ್ತು, ನಂದು ಇವತ್ತಿಂದು ಎಲ್ಲ ಫುಲ್ ಕೆಲಸ ಎಲ್ಲ ಮುಗ್ದೋಯ್ತು ಗೊತ್ತಾ. ಇವಾಗ ಏನಿಲ್ಲ, ಬ್ರೇಕ್ಫಾಸ್ಟ್ ತಿನ್ಕೊಂಡು ಕುತ್ಕೋಬೇಕು. ಮನು ಏನೋ ಏರ್ ಕಟ್ಗೆ ಹೋಗ್ತಾರಂತೆ.
ಏರ್ ಕಟ್ಕೋಬೇಕು.
ಓ, ನಾನು ಇವತ್ತು ಒಬ್ಳೆ ಮನೇಲಿ ಆರಾಮಾಗಿರ್ತೀನಿ. ಎಷ್ಟೊತ್ತಾಗತ್ತೆ ನೀನು ಬರೋದು?
3 hours.
3 hours. Air ಕಟ್ಗೆ ಹೋಗ್ತೀಯಾ ಇಲ್ಲ ನೀನೇ ಮಾಡ್ಬಿಟ್ಟು ಬರಕ್ ಹೋಗ್ತೀಯಾ?
ಹೋಗಿ ಬರೋಕೆ 2 hours ಆಗೋಗುತ್ತೆ.
ಅಲ್ಲಿಗೆ ಹೋಗ್ತೀಯಾ? ಯಾಕೆ ಇಲ್ಲಿ ಮಾಡ್ಸಲ್ವಾ? ಲಾಸ್ಟ್ ಟೈಮ್ ಮಾಡಿಸ್ದೇಕೆ ಇಷ್ಟ ಆಗಿಲ್ಲ.
ಚೆನ್ನಾಗಿಲ್ಲ,
ವಾಪಸ್ ಅಲ್ಲಿಗೆ ಹೋಗ್ತಾವ್ರಂತೆ ನಮ್ಮ ಮನೆ ಹತ್ರ. ಹೆಂಗೈತ್ ಮನು?
ನೀನು ಮಾಡಿರೋ ಹೆಸರು ಇಲ್ದಿರೋ ಬಾತ್ ಚೆನ್ನಾಗಿದೆ.
ಹೆಂಗೈತ?
ಚೆನ್ನಾಗಿದೆ. ಟೊಮೊಟೊ ಚೆನ್ನಾಗಿದೆ.
ಏಯ್ ಏನಾಗೈತೆ? ಚೆನ್ನಾಗೈತೆ. ಸಕ್ಕರೆ ಖಾರ,
ಖಾರ ಉಪ್ಪು ಎಲ್ಲ ಐತೆ.
ಉಪ್ಪು ಜಾಸ್ತಿ ಆಗ್ಬಿಟ್ಟೈತೆ.
ಮುಖ ಹಂಗೆ ಮಾಡಬೇಡ ಮನು, ಅಷ್ಟೆಲ್ಲ ಏನು ಕೆಟ್ಟದಾಗಿಲ್ಲ.
ಹೆವಿ ಖಾರ, ಹೆವಿ ಉಪ್ಪೈತೆ.
ಮೊಸರು ಕೊಡ್ಲಾ?
ಅದರಿಂದ ಸರಿ ಹೋಗ್ಬಿಡತ್ತಾ?
ಸಿಕ್ಕಾಪಟ್ಟೆ ಖಾರ ಮಾಡ್ಬಿಟ್ಟಿದ್ದೀನಿ ಮನು. ಏನಕ್ಕೆ ಇಷ್ಟೊಂದು ಖಾರ ಆಯಿತು? ಒಂಚೂರೇ ಖಾರ ಪುಡಿ ಹಾಕಿದ್ದು ನಾನು.
ಹೌದು, ನನ್ನ ಕೈಲಾಗಲ್ಲ ತಿಂದ್ರೆ.
ಸಿಕ್ಕಾಪಟ್ಟೆ ಖಾರ ಮಾಡ್ಬಿಟ್ಟಿದ್ದೀನಿ. ನಾವು ಅಮ್ಮನ ಒಗ್ಗರಣೆ ಅನ್ನ ಅಂತ ಮಾಡೋಕ್ಕೋಗಿ ನಾನು ಚಿಲ್ಲಿ ಪೌಡರ್ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಸಾಲ್ಟು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಸಾಂಬಾರ್ಗೆ ಹಾಕೋದನ್ನು ಸೇರಿಸಿ ಇದಕ್ಕೆ ಹಾಕ್ಬಿಟ್ಟಿದ್ದೀನೋ ಏನೋ ಗೊತ್ತಿಲ್ಲ. ಹೆವಿ ಖಾರ ಮನು, ಇಡ್ಲಿ ತಂದ್ಬಿಡು. ತುಂಬ ಖಾರ ಮಾಡ್ಬಿಟ್ಟಿದ್ದೀನಿ, ಆಗ್ತಾ ಇಲ್ಲ. ಅದಕ್ಕೆ ಈ ಕುಕ್ಕಿಂಗ್ ಅಂದರೆ I hate cooking. ಇದ್ರ ಸಾವಾಸನೇ ನನ್ಗೆ ಇಷ್ಟ ಆಗಲ್ಲ ನನಗೆ. ನಾನೇ ಏನೋ ಒಂದು ಮಾಡಕ್ಕೆ ಹೋಗ್ತೀನಿ, ಅದೇ ಏನೋ ಒಂದು ಆಗೋಗುತ್ತೆ. ಓಕೆ, ಮನು ಇಡ್ಲಿ ತರಕ್ಕೆ ಹೋಗ್ತಾರೆ. ನೀವು ಕೇಳ್ತಾ ಇದ್ರಲ್ಲ ನಾನು ಯಾವ ಕಂಪ್ನಿಗೆ ಜಾಯ್ನ್ ಆಗಿರೋದು ಇವಾಗ ಅಂತ. ನಾನು ಜಾಯ್ನ್ ಆಗಿರೋದು C1 ಅಂತ US based company.
2 hours later.
ಅಲ್ಲ ಮನು, ಅದೇನು ಹೇರ್ ಕಟ್ ಮಾಡಿಸಿದೀಯಾ ಅಂತ. ಈ ಸೈಡ್ ಒಂಚೂರು, ಈ ಸೈಡ್ ಒಂಚೂರು ಟ್ರಿಮ್ ಮಾಡೋದೇ ಹೇರ್ ಕಟ್ಟ ನಿಂದು?
ಹೌದು, ಇನ್ನೆಷ್ಟು?
ಫ್ರಂಟಲ್ಲಿ ಮಾಡೇ ಇಲ್ವಲ್ಲ ಮನು, ಇಲ್ಲಿ ತನಕನೇ ಐತೆ ಫೋರ್ it.
ಏನು ಎಲ್ಲ ಗುಂಡೋಡ್ಸ್ಕೊಂಡ ಬರ್ತಾರೆ, ಅಷ್ಟೇ ಮಾಡೋದು ಏರ್ ಕಟ್ಟೋದ್ರೆ ಇನ್ನೆಷ್ಟು ಮಾಡ್ತಾರೆ?
ಅದಕ್ಕೆ ಎಷ್ಟು ಕೊಡ್ತೀಯಾ? ಇಷ್ಟಕ್ಕೆ 100 ರೂಪಾಯಿ, ಇಷ್ಟಕ್ಕೆ 100 ರೂಪಾಯಿ. ಇದು ನಾನೇ ಮನೇಲಿ ಮಾಡಲ್ವಾ? ಫ್ರೀ ಆಫ್ ಕಾಸ್ಟ್ ಮಾಡಿಕೊಡ್ತೀನಿ.
ಅದಕ್ಕೆ ಮಾಡಿಸಿದ್ದೆ ಅಲ್ಲಿ ಹೋಗಿ.
ತಿಂಗಳಲ್ಲಿ 2 ಸಲ ಮಾಡಿಸ್ತೀಯಲ್ಲ ಮನು, ಇಷ್ಟಿಷ್ಟಕ್ಕೆ 200 ರೂಪಾಯಿ 200 ರೂಪಾಯಿ ಕೊಟ್ಕೊಂಡು. ನಮ್ಮದೇ ಪರವಾಗಿಲ್ಲ, ವರ್ಷಕ್ಕೊಂದ್ಸರಿ ಮಾಡಿ 800 ರೂಪಾಯಿ ಕೊಡ್ತೀನಿ ನಾನು. ಕಟ್ಟಿಂಗ್ ಮಾಡಿಸ್ಕೊಂಡು ಬಂದವರು ಫಸ್ಟು ಸ್ನಾನ ಮಾಡಬೇಕು, ಆಮೇಲೆ ಮನೆ ಒಳಗೆಲ್ಲ ಓಡಾಡಬೇಕು. ಆಯಿತಾ? ನೀವು ಮನೆ ಒಳಗೆಲ್ಲ ಓಡಾಡಿ ಆಮೇಲೆ ಸ್ನಾನಕ್ಕೆ ಹೋದರೆ ನಾವು ಮನೆ ಒರೆಸ್ಬೇಕು.
ನೀನೇ ಹೇಳ್ದೆ ನಾನು ಕಟಿಂಗ್ ಮಾಡಿಸಿಲ್ಲ ಅಂತ.
ನಿಜವಾಗ್ಲೂ ನಾನೇನು ಕಟ್ಟಿಂಗ್ ಮಾಡಿಲ್ಲ,
ಹಂಗೆ ಇರಲಿ ಬಿಡು.
ಸುಮ್ಮನೆ ಹೋಗ್ಬಿಟ್ಟು 200 ರೂಪಾಯಿ ಕೊಟ್ಟು ಬಂದಿದ್ದೀಯ ಅವನಿಗೆ. ಊಟ ಮಾಡೋ ಟೈಮಲ್ಲಿ ಚಕ್ಲಿ ತಿಂದು ನಮಗೆ ಬಿಸ್ಕೆಟ್ ಹಾಕಿ, ತಗೋ ಬಿಸ್ಕೆಟ್ ತಿನ್ನು ಅಂತ. ಬೆಳಗ್ಗೆ ನಾನು ಬಿಸ್ಕೆಟ್ ಹಾಕ್ತೆ ಅವ್ರಿಗೆ ಬ್ರೇಕ್ಫಾಸ್ಟ್ ಕೊಡ್ತೀನಿ ಅಂತ. ಈಗ ಊಟ ಮಾಡೋಣ ಬಾ ಅಂದ್ಬಿಟ್ಟು ನಮಗೆ ಬಿಸ್ಕೆಟ್ ಹಾಕ್ತಾವೆ. ಕೋಕೋನಟ್ ಕುಕ್ಕೀಸ್ ಪುಡಿಯಾಗೋಗೈತಲ್ಲ ಮನು.
ನೀವು ಅವಾಗ ಹಿಡ್ಕೊಂಡು ಅಲ್ಲಾಡ್ಸಿದ್ರೆ ಇನ್ನೇನಾಗ್ತದೆ, ಪುಡಿನೇ ಆಗೋದು.
ಇಷ್ಟೊತ್ತಿಗೆಲ್ಲ ಲಾಗೌಟ್ ಮಾಡಿ ಒಂದು ರೌಂಡ್ ನಿದ್ದೆ ಹೊಡೆದು ಎದ್ದಿರ್ತಾ ಇದ್ದೆ ಮೊದಲೆಲ್ಲ. ಇವಾಗ ಇನ್ನೂ ಸಿಸ್ಟಮ್ ಮುಂದೆ ಕುತ್ಕೋಬೇಕು ಅಂದರೆ ಒಂಥರ ಹೊಟ್ಟೆ ಒಳಗೆಲ್ಲ ಚಿಟ್ಟೆ ಬಿಟ್ಟಂಗಾಗ್ತಾ ಇದೆ ನನಗೆ, ಬೋರ್ ಹೊಡಿತಾ ಇದೆ.
ಕೆಲಸ ಇಲ್ವಲ್ಲ, ಬೋರ್ ಹೊಡಿತಾರೆ.
ಕೆಲಸ ಇಲ್ಲ,
ಒಂದ್ಸರಿ ಕೆಲಸ ಸ್ಟಾರ್ಟ್ ಆದ್ಮೇಲೆ ಫ್ರೀ ಇದು ಬ್ಯುಸಿ ಆಗೋ.
ಆಮೇಲೆ ಗೊತ್ತೇ ಆಗಲ್ಲ, ಟೈಮೇ ಸಾಕಾಗಲ್ಲ ಅಂತ ಅನ್ಸತ್ತೇನೋ.
ಮೇನ್ನು ನೀನು ಕ್ರಿಸ್ಮಸ್ ಆಗಿ ಎಲ್ಲ ಆಗಾಗ, ನ್ಯೂ ಇಯರ್ ಆಗಾಗ ಈ ಮಂತ್ ಫುಲ್ ಇರಲ್ಲ ನಿಂಗೆ ಏನು ವರ್ಕ್.
ಅದು ನಿಜ.
ಫುಲ್ ಲಾಂಗ್ ಹಾಲಿಡೇಸ್ ಅಲ್ವಾ US. ನಿಂಗೆ ಏನೂ ಇರೋದಿಲ್ಲ, ನೀನು ಸುಮ್ಮನೆ ಟೈಮ್ ಪಾಸ್ ಮಾಡ್ಬೇಕಷ್ಟೇ. ಬಟ್ ಟೈಮ್ ಪಾಸ್ ಮಾಡೋಕ್ಕೆ ಸ್ಯಾಲ್ರಿ ಸಿಗಲ್ಲ.
ಮಂಡೇ ರಜಾ, ಲಾಂಗ್ ವೀಕೆಂಡ್ ಈ ಸರಿ. ಸೊ ಮಂಡೇ ಕ್ರಿಸ್ಮಸ್ ಅಲ್ಲ, ಹಾಗಾಗಿ ಅವತ್ತು ರಜಾ ಇದೆ. ಮನು, ನಾಳೆ ವೈಕುಂಠ ಏಕಾದಶಿ.
ಹ್ಞೂ, ಹೌದು.
ಹೌದು ಅಲ್ಲ, ನಾಳೆ ಚಿಕನ್ ತಿನ್ನಂಗಿಲ್ಲ ಸ್ಯಾಟರ್ಡೆ, ಸಂಡೇ ಮಂಡೇನೂ ಇಲ್ಲ ಚಿಕನ್ನು ನಿನಗೆ.
ಹ್ಞೂ, ಹೌದು.
ಸೊ ಇವತ್ತೇ ಚಿಕನ್ ತಂದ್ಬಿಡು.
ಓಕೆ.
ನನಗೆ ಮರ್ತೋಗ್ಬಿಟ್ಟಿದೆ. ನಾನು ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಬೆಳಗ್ಗೆನೆ ಕಾಳು ಸಾಂಬಾರು ಮಾಡಿಟ್ಟಿದ್ದೆ ಅಲ್ಲ, ಸಾಂಬಾರು ಚೆನ್ನಾಗಿತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಷ್ಟೇ ನಾನು ಹಾಳು ಮಾಡಿದ್ದು ಮಾಡೋದ್ರಲ್ಲಿ. ಸಾಂಬಾರು ತುಂಬ ಚೆನ್ನಾಗಿ ಮಾಡಿದ್ದೆ ಅಲ್ವಾ ಮನು?
ಹೌದು ಹೌದು,
ಏಯ್ ಕರೆಕ್ಟಾಗಿ ಹೇಳು, ಮಾಡಿದ್ನ ಇಲ್ವಾ?
ಕರೆಕ್ಟಾಗಿ ಸಕ್ಕತ್ತಾಗಿತ್ತು. ನಾನು ಅರ್ಧ ಗಂಟೆಯಿಂದ ನೋಡ್ತಾ ಇದ್ದೀನಿ, ಯಾಕೆ ಹಿಂಗೆ ಆಡ್ತಾವಳೆ ಗೊತ್ತಿಲ್ಲ ಮಂಜು.
Is related.
ಅಲ್ಲಿ ನೋಡಿ ಸುಮಾರು ಜನ ಅವರೇ, ಮೋಸ್ಟ್ಲಿ ಡಮ್ ಶರಾಟ್ಸ್ ಗೇಮ್ ಆಡ್ತಿರ್ಬೇಕು ಅನ್ಕೊತೀನಿ.
Next, next. Okay. What to say, you know?
ಹಂಗೆ ನೋಡ್ತಾ ಇರಿ.
No,
ಅಲ್ಲಿ ಸುಮಾರು ಜನ ಅವರು ಅದರಲ್ಲಿ.
I improvise. Okay. What <laughs> Naveen? What else I can say <laughs> other than that? I know, yeah. Okay, five letters. Improvise, improve. 5 letters. 5 letters. Maybe. I don't know. I don't know. I don't know.
ಅವಾಗಲಿಂದ ಇದನ್ನೇ ಮಾಡ್ತಾವಳೆ. ನಾನು ನೋಡ್ತಾ ಇದ್ದೀನಿ, ಒಂದು letter ಕೊಟ್ಟಿರಂಗವ್ರೆ, ಆ ಲೆಟ್ರ್ ಅವಳಿಗೆ ಹೇಳೋಕ್ಕಾಗ್ತಿಲ್ಲ.
A one clue, it's Hindi word.
15 ನಿಮಿಷದಿಂದ ಬರೀ ನಾಟಕಗಳು ಆಡ್ತಾರೆ.
No.
ಗನ್ನಲ್ಲಿ ಹೊಡಿತಾವಳೆ, 5 letter gun ಹೊಡಿಯೋದಂತೆ.
5 letters. 5 letters. Yes, yes. Single person.
ಹೋಗ್ಲಿ ಬಿಡ್ರಿ, ಆಡಲಿ ಅವರು.
ಸೊ ಎಲ್ಲರೂ ಆಲ್ಮೋಸ್ಟ್ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಫನ್ ಫ್ರೈಡೆ ಅಂದ್ಬಿಟ್ಟು ಮಾಡ್ತಾರಂತೆ. ಇದನ್ನು ನಮ್ಮ ಪ್ರೀವಿಯಸ್ ಕಂಪ್ನಿಲೂ ಮಾಡ್ತಾ ಇದ್ವಿ. Not every week, monthly once ಯಾವಾಗಲಾರು ಈ ಥರ ಟೀಮ್ ಬಿಲ್ಡಿಂಗ್ ಆ್ಯಕ್ಟಿವಿಟಿ ಅಂತ ಅದು ಎವ್ರಿ ಫ್ರೈಡೆ ಇಲ್ಲಿ ಮಾಡ್ತಾರಂತೆ ಇತ್ತು. ಏನೋ ಒಂದು ವರ್ಡ್ ಕೊಟ್ಟಿದ್ರು ಜವಾನ್ ಅಂತ, ಏನು ಆ್ಯಕ್ಟ್ ಮಾಡಿ ತೋರಿಸ್ತಾ ಇದ್ರು ಡಮ್ ಶರಾಟ್ಸ್. ಸೊ ನಾವು ಆ್ಯಕ್ಟ್ ಮಾಡಿ ತೋರಿಸ್ಬೇಕು, ಅವ್ರು ಗೆಸ್ ಮಾಡಬೇಕು. ಫೈನಲಿ ಯಾರೂ ಗೆಸ್ ಮಾಡಲಿಲ್ಲ. ಓಕೆ, ಚೆನ್ನಾಗಿತ್ತು. ಹಾಫ್ ಅನ್ ಅವರ್ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇಡೀ ದಿನ ಬೋರ್ ಹೊಡಿತಾ ಇತ್ತು, ಇದೊಂದು ಹಾಫ್ ಅನ್ ಅವರ್ ಚೆನ್ನಾಗಿ ನಕ್ಕಿದ್ದೀನಿ. ಏನು ನಿಮ್ಮ ಬೈಕ್ ಕತೆ ಮುಗಿಯೋದೇ ಇಲ್ವಾ? ಏನೋ ಒಂದು ನೋಡ್ತಾ ಇರ್ತೀಯ ಬೈಕ್ಸು, ಟೈರ್ ಟಪ್ ಅಂತ ತೆಗೆದ್ಬಿಟ್ಟೆ. ಯಾವ್ದದು? ಇದಾ ಏನದು ಆಫ್ ರೋಡಿಂಗ ಅದು?
ಎಸ್,
ಸುಮ್ಮನೆ ನೋಡ್ತಾ ಇರೋದಾ? ನಗದ್ ನೋಡು. ಯಾವ್ದು ಓಂಡದ ಅದು? ಏನೋ ಮಾಡಿಯಪ್ಪ, ಮಾಡ್ತಾ ಇರ್ತೀರ ಏನೇನೋ ಯಾವಾಗನೂ ಕುತ್ಕೊಂಡು ಬೈಕು ಬೈಕು ಅಂತ. ಈಗ ಅನ್ನಿಸ್ತಾ ಇದೆ ನಿನ್ನ ನಿಂಜ ಕೊಡಿಸ್ಬಾರ್ದಿತ್ತು ಅಂತ.
ನನಗೂ ಇವಾಗ ಅನಿಸ್ತೈತೆ ಯಾಕಾದ್ರೂ ಕೊಟ್ಟನು ಅಂತ. ಅವ್ರು ಡಾಕ್ಟ್ರ್ ಹೇಳಿದ ರೇಂಜ್ ನೋಡೋದಾದ್ರೆ ಇನ್ನೊಂದು ವರ್ಷ ನಾನು ಇನ್ನೂ ಬೆಡ್ಡಿಂದ ಎದ್ದೇಳೋದೇ ಇಲ್ವೇನೋ ಅನ್ನೋ ರೇಂಜಲ್ಲಿ ಹೇಳಿದ್ರು, ಅದಕ್ಕೆ ಮಾಡಿದೆ. ಬಟ್ ಅಲ್ಲೇ ಆಪ್ರೇಷನ್ ಆಗಿ ಒಂದು 15-20 ದಿನಕ್ಕೆ ಸರಿ ಹೋಗ್ಬಿಟ್ಟಿದ್ದೀನಿ.
ಅವ್ರು ಹೇಳೋದು ನೀನು ಸರಿ ಹೋಗಿದ್ದೀಯಾ ಅನ್ನೋದು ಮ್ಯಾಟರ್ ಅಲ್ಲ, ಇಂಟರ್ನಲ್ ವೂಂಡಿರತ್ತಲ್ಲ ಅದು ಒಂದು, ಇನ್ನೊಂದು ಅದು ವಾಪಸ್ ಆಗಬಾರ್ದು ಅನ್ನೋದು ಇರುತ್ತೆ. ಮೊಬೈಲ್ ನೆಟ್ವರ್ಕ್ಗಳು ಮಧ್ಯಾಹ್ನದಿಂದನೂ ಇಲ್ಲ, ಯಾವುದೂ ಇಲ್ಲ ಅಂತೆ.
ಹೌದು, ಎಲ್ಲರಿಗೂ not reachable ಅಂತ ಬರ್ತಾರೆ, ಸ್ವಿಚ್ ಆಫ್ ಅಂತ ಬರ್ತಾ ಇದೆ.
ಅದೇನೆ ನಮ್ಮಪ್ಪ ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ದಾರಂತೆ, ಮನುಗೂ ನನಗೂ ಇಬ್ರಿಗೂ ಸ್ವಿಚ್ ಆಫ್ ಬರ್ತಾ ಇದೆ. ಇವಾಗ ವಾಟ್ಸಪ್ ಕಾಲ್ ಮಾಡಿದ್ರು, ಏನಪ್ಪಾ ಅಂತ ನೋಡಿದ್ರೆ ನಿಮ್ದಿಬ್ರದ್ದು ಯಾಕೆ ಮೊಬೈಲ್ ಸ್ವಿಚ್ ಆಫ್ ಆಗಿದೆ ಅಂತ ಫುಲ್ ಟೆನ್ಷನ್ ತಗೊಂಡ್ಬಿಟ್ಟಿದ್ದಾರೆ. ಆಮೇಲೆ ಅಲ್ಲಿ ಪಕ್ಕದ ಮನೆಯವ್ರು ಹೇಳ್ತಿದ್ದಾರೆ ಮಧ್ಯಾಹ್ನದಿಂದನೂ ಯಾವ ನೆಟ್ವರ್ಕು ಇಲ್ಲ ಅಂತ. ಸೊ ನಮ್ಮ ಅಕ್ಕ ಮಂಗಳೂರಿಂದ ಬರ್ತಾ ಇದ್ದಾಳಂತೆ. ಅವಳದೇನೋ ಟ್ರೈನ್ದು ರೂಟ್ ಡೈವರ್ಷನ್ ಆಗಿದೆಯಂತೆ. ಅದು ಮೈಸೂರಿಂದ ಹಂಗೆ ಹೋಗ್ಬೇಕಿತ್ತು ಕೆಂಗೇರಿಗೆ, ಇವಾಗೇನೋ ಹಾಸನಿಂದ ಡೈವರ್ಷನ್ ತೊಗೊಂಡು ಈ ಕಡೆ ಬರ್ತಾ ಇದ್ದಾರಂತೆ, ಅಂದರೆ ಕುಣಿಗಲ್ಲು, ಯಶವಂತಪುರ ಈ ಥರ. ಸೊ ಹಾಗಾಗಿ ಅವಳು ಇಲ್ಲಿಗೆ ಬರ್ತೀನಿ ಮನೆಗೆ, ಯಾವಾಗಲೂ ಮಿಡ್ ನೈಟಲ್ಲಿ ಯಾವಾಗಲೂ ರೀಚ್ ಆಗ್ತಾಳೆ. ಇನ್ನು ಅವಳಿಗೂ ಶೋರ್ ಇಲ್ಲ ಎಷ್ಟು ಗಂಟೆಗೆ ರೀಚ್ ಆಗ್ತಾಳೆ ಅಂತ. ಅವಳು ಮೈಸೂರು ರೂಟಲ್ಲಿ ಬಂದಿದೆ, ಅರ್ಲಿ ಮಾರ್ನಿಂಗ್ 5:30ಗೆ ಕೆಂಗೇರಿ ರೀಚ್ ಆಗಬೇಕಿತ್ತು ಟ್ರೈನು. ಸೊ ಇವಾಗ ಶೋರ್ ಇಲ್ದಲ್ಲೇ ಇರೋದ್ರಿಂದ ಅವಳು ಕಾಲ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾಳಂತೆ, ಸ್ವಿಚ್ ಆಫ್. ಅವಳು ಫುಲ್ ಟೆನ್ಷನ್ ತಗೊಬಿಟ್ಟಿದ್ದಾಳೆ ಮನು.
ಹ್ಮ್.
ಆಮೇಲೆ ಅದಕ್ಕೆ ಅಪ್ಪಂಗೆ ಫೋನ್ ಮಾಡಿ ಹೇಳಿದ್ದಾಳೆ, ನಿನಗೂ ಟ್ರೈ ಮಾಡಿದ್ದಾಳಂತೆ, ನನಗೂ ಮಾಡಿದ್ದಾಳಂತೆ, ಸ್ವಿಚ್ ಆಫ್. ಅವಳು ಫುಲ್ ಟೆನ್ಷನ್ ತಗೊಂಡು ಅಪ್ಪಂಗೆ, ಆಮೇಲೆ ಅಪ್ಪ ವಾಟ್ಸಪ್ ಕಾಲ್ ಮಾಡಿದ್ರು.